ಇಡಿ ದಾಳಿಯ ಬಗ್ಗೆ ಕಾಂಗ್ರೆಸ್ ನಾಯಕರು ಈ ರೀತಿ ಹೇಳ್ತಾ ಇದ್ರೆ ಬಿಜೆಪಿ ನಾಯಕರು ಇದರ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಇಡಿ ದಾಳಿ ರಾಜಕೀಯ ಪ್ರೇರಿತವಲ್ಲ, ಇದು ಅತ್ಯಂತ ಪಾರದರ್ಶಕವಾಗಿದೆ ಅನ್ನೋದು ಬಿಜೆಪಿ ನಾಯಕರ ಮಾತು. ಕಾಂಗ್ರೆಸ್ ಲೇವಡಿಗೆ ಬಿಜೆಪಿ ನಾಯಕರು ತಿರುಗೇಟು ಕೊಟ್ಟಿದ್ದಾರೆ. ಹಣ ಎಲ್ಲೆಲ್ಲೋಗಿದೆ ಅನ್ನೋದು ಪತ್ತೆ ಆಗಬೇಕು. ಎಸ್ I ಟಿಗೆ ಸಿದ್ದರಾಮಯ್ಯ ಮನೆಗೆ ಹೋಗಲಿಕ್ಕೆ ಧೈರ್ಯ ಇದೆಯಾ? ಇಲ್ಲ ಅಲ್ವಾ? ಹೀಗಾಗಿ ಇ ಡಿ ಅವರು ಹೋಗಬೇಕು, ಸಿ ಬಿ ಐನವರೇ ಹೋಗಬೇಕು ಅಂತ ಹೇಳಿ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ r ashok ಟೀಕೆ ಮಾಡಿದ್ದಾರೆ.
ಸರ್ಕಾರ ಇದರಲ್ಲಿ ನೇರವಾಗಿ ಭಾಗಿಯಾಗಿದೆ. ಮಂತ್ರಿ ನಾನು ಹೇಳಿದ್ನಲ್ಲ, ಇಪ್ಪತ್ತೇ ಪರ್ಸೆಂಟ್ ಅವ್ನು ತಗೊಂಡಿರೋದು, ಎಂಬತ್ತು ಪರ್ಸೆಂಟು ಸರ್ಕಾರನೇ ನುಂಗಿರೋ ಅಂಥದ್ದು. ಈಗ ಆಡಿಯೋ ಕೂಡ ಬಿಡುಗಡೆ ಆಗಿದೆ. ಆಡಿಯೋ ಕೂಡ ಮಾತಾಡಿರೋದಕ್ಕೆ ಪ್ರೂಫು ಆಡಿಯೋನು ಬಿಡುಗಡೆ ಆಗಿರೋದ್ರಿಂದ ಈ ಸರ್ಕಾರಕ್ಕೆ ಈಗ ಮಾನ ಮರ್ಯಾದೆ ಎರಡು ಹೊರಟೋಗ್ಬಿಟ್ಟಿದೆ. ಮಾನ ಮರ್ಯಾದೆ ಏನು ಉಳಿದಿಲ್ಲ. ಇಷ್ಟು ದಿನದಿಂದ ಏನ್ ಹೇಳ್ತಾ ಇದ್ರು, ಮೂಡ ಯಾರ್ರೀ ಮಂತ್ರಿಗಳು ಒಬ್ರು ಭಾಗಿಯಾಗಿಲ್ಲ, ಒಬ್ಬ ಎಮ್ ಎಲ್ ಎನು ಭಾಗಿಯಾಗಿಲ್ಲ. ಆಗಿಲ್ಲ ಅಂದ್ರೆ ಯಾಕೆ ರೈಡ್ ಆಯ್ತು ಈಗ? ಈಗ ಯಾಕಂದ್ರೆ ನಿಮಗೂ ಗೊತ್ತಿದೆ, ಕಾನೂನು ಪ್ರಕಾರ ಮೂರು ಕೋಟಿ ಮೇಲೆ ಹೆಚ್ಚಿಗೆ ಆ, ಅವ್ಯವಹಾರ ಆದ್ರೆ ಸುಮೋಟೋ ಸಿ ಬಿ ಐಗೆ ಹೋಗ್ತೈತೆ. ಈ ಸರ್ಕಾರ ಅಷ್ಟು ಗೊತ್ತಿದ್ದು ಕೂಡ ಎಸ್ I T ತನಿಖೆ ಯಾಕೆ ಕೊಟ್ರು ಇವರು? ಎಸ್ I T parallel ಆಗಿ ಎಲ್ಲಾದ್ರೂ ಇತಿಹಾಸದಲ್ಲಿ ಎರಡು ಒಂದೇ ಒಂದು ವಿಚಾರದ ಬಗ್ಗೆ ಎರಡು ತನಿಖೆ ಆಗಕ್ಕೆ ಸಾಧ್ಯನಾ? ಅಂದ್ರೆ ಜನರ ಮನಸ್ಸನ್ನ ಡೈವರ್ಟ್ ಮಾಡಿ ಎಸ್ I T ಅಲ್ಲಿ ಅವರಿಗೆ ಕ್ಲೀನ್ ಚಿಟ್ ಕೊಡಕ್ಕೋಸ್ಕರ ಆ ಮಾಡ್ಬಿಟ್ಟು ಸಿ ಬಿ ಐ ತಪ್ಪು ಮಾಡಿದೆ ಅಂತೇಳಿ ಆಪಾದನೆ ಮಾಡೋಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಇದು ಮುಚ್ಚಿಡೋಕೆ ಮುಚ್ಚಿಡೋಕೆ ಮಾಡ್ತಾ ಇರುವಂತ ಕೆಲಸ.
ಇನ್ನು ಕೆಲ ಸಚಿವ ಇನ್ನು ಕೆಲ ಸಚಿವರು ಭಾಗಿಯಾಗಿದ್ದಾರೆ ಅಂತ ಹೇಳಿದ್ರಿ, ಅವ್ರಿಗೂ ಕೂಡ ಇದರಿಂದ ಸಂಕಷ್ಟ ಎದುರಾಗ್ತದೆ.
ಹಂಡ್ರೆಡ್ ಪರ್ಸೆಂಟ್ ಇನ್ನು ಮೂರು ಜನ ಸಚಿವರು, ಒಟ್ಟು ಮೂರು ಜನ ಇದ್ರಲ್ಲಿ ಸಚಿವರು ಭಾಗಿಯಾಗಿದ್ದಾರೆ. ಶಾಂಗ್ರಿಲಾ ಅಂತ ಹೇಳಿದಾರಲ್ಲ ಅಡ್ಡೆ, ಶಾಂಗ್ರಿಲಾದಲ್ಲಿ ಯಾರ್ಯಾರು ಸೇರ್ತಾರೆ ಸಾಯಂಕಾಲದ ಹೊತ್ತು ನೀವು ಚೆಕ್ ಮಾಡ್ಕೊಳ್ಳಿ, ಅವರೆಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿರ್ತಾರೆ. ಶಾಂಗ್ರಿಲಾ ಹೋಟ್ಲು ಹೇಳಿದಾರಲ್ಲ, ಅವನೇ ಯಾರು ಎಂ ಡಿನೇ ಹೇಳಿದಾನಲ್ಲ, ಎಂ ಡಿನೇ ಶಾಂಗ್ರಿಲಾದಲ್ಲಿ ಮಂತ್ರಿಗಳ ಜೊತೆ ಎಲ್ಲ ಮಾತಾಡಿ ಮಂತ್ರಿಗಳು ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ, ಮುಂದುವರಿಬಹುದು ಅಂತ ಹೇಳಿದ್ದಾರೆ, ಎಲ್ಲ ನೋಡ್ಕಂತಾರೆ ಅವರೇ ಅಂತ ಹೇಳಿದ್ದಾರೆ. ಅಂದ್ರೆ ಆ ಶಾಂಗ್ರಿಲಾದಲ್ಲಿ ನೀವು ಸಂಜೆ ಹೋಗ್ಬಿಟ್ಟು ಕ್ಯಾಮ್ರಾ ಹಾಕಿದ್ರೆ ಶಾಂಗ್ರಿಲಾದಲ್ಲಿ ಯಾರ್ಯಾರು ಮಂತ್ರಿಗಳು ಹೋಗ್ತಾರೆ.